ಮೂರ್ ಸೆಂಟಿಮೀಟರ್ ಮಳೆ ಸತತ ಸತತ ಐದ್ ದಿನ ಅಂತ ಇದ್ದಿದ್ದನ್ನ ಎಂಟು ದಿನ ಅಂತ ಯಾಕೆ ಮಾಡಿದ್ರಿ? ನಮ್ಮ ಪಕ್ಷದ ಕಚೇರಿಯಲ್ಲಿ ಸನ್ಮಾನಿಸುತ್ತ ನರೇಂದ್ರ ಮೋದಿಜಿಯವರು ರೈತ ಪರ ಕೊಟ್ಟಂತ ಕಾರ್ಯಕ್ರಮ, ಅದ್ರಲ್ಲಿ ವಿಶೇಷವಾಗಿ ತೋಟಗಾರಿಕೆ ಬೆಳೆಗಳಿಗೆ ವೆದರ್ ಬೇಸ್ಡ್ ಬೆಳೆ ವಿಮೆಯನ್ನ ಘೋಷಣೆ ಮಾಡಿದ್ದು ನಮ್ಮ ರೈತರಿಗೆ ಸಾಕಷ್ಟು ಅನುಕೂಲ ಆಗಿದೆ ಅಂತ ಹೇಳಿ ಆ ಸಂದರ್ಭದಲ್ಲಿ ಘೋಷಣೆಯನ್ನು ಕೂಡ ಮಾಡಿದ್ದೆ. ಅದಕ್ಕೆ ಪೂರಕವಾಗಿ ಈಗಾಗಲೇ ನಮ್ಮ ಶಿವಮೊಗ್ಗ ಕ್ಷೇತ್ರಕ್ಕೆ ಬೆಳೆ ವಿಮೆ ಘೋಷಣೆ ಆಗಿದೆ. ನಿನ್ನೆ ಪತ್ರಿಕೆಯಲ್ಲೂ ಕೂಡ ಪ್ರಕಟಿಸಿದ್ರು ತಾವು. ಸುಮಾರು ಎಂಬತ್ತೊಂಬತ್ತು ಸಾವಿರದ ಆರ್ನೂರ ಹನ್ನೊಂದು ರೈತರಿಗೆ ನೂರ ಹದಿಮೂರು ಕೋಟಿ ಇಪ್ಪತ್ಮೂರು ಲಕ್ಷ ಐವತ್ತೈದು ಸಾವಿರ
ನೂರ ಹದಿಮೂರು
ನೂರ ಹದಿಮೂರು ಕೋಟಿ ಇಪ್ಪತ್ಮೂರು ಲಕ್ಷ
ಹೆಕ್ಟೇರ್ಗೆ ಎಷ್ಟು ಮಾಡಿದೆ?
ಇದು ಟೋಟಲ್ ನಾನು ಹೇಳ್ತಿರೋದು. ಒಂದೊಂದು ತಾಲೂಕಿನಲ್ಲಿ ಒಂದೊಂದು ಪಂಚಾಯತ್ ಕೇಂದ್ರದಲ್ಲಿ ವ್ಯತ್ಯಾಸಗಳು ಸಾಕಷ್ಟು ಇರುತ್ತೆ ಸರ್. ಒಟ್ಟು ರೈತರು ಎಂಬತ್ತೊಂಬತ್ತು ಸಾವಿರದ ಆರ್ನೂರ ಹನ್ನೊಂದು, ಬೇಡ, ರೌಂಡ್ ಫಿಗರ್ ತೊಂಬತ್ತು ಸಾವಿರ ಅಂತ ಇಟ್ಕೊಳ್ಳಿ ಸರ್. ಅದರಲ್ಲಿ ನೂರ ಹದಿಮೂರು ಕೋಟಿ ಇಪ್ಪತ್ಮೂರು ಲಕ್ಷ ಅಧಿಕೃತವಾಗಿ ಸರ್ಕಾರ ಘೋಷಣೆ ಆಗಿದೆ ಸರ್, ಬಿಡುಗಡೆ ಆಗಿದೆ ಸರ್, ಸಾರಿ ಬಿಡುಗಡೆ ಆಗಿದೆ sir. Twenty four twenty five ಇದು ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ಮುಂದಿನ ವರ್ಷ ಬರುತ್ತೆ, ಮುಂದಿನ ವರ್ಷ ಬರುತ್ತೆ.
ಯಾವ ಯಾವ ಬೆಳೆಗಳು?
ಇದರಲ್ಲಿ ವಿಶೇಷವಾಗಿ ಅಡಿಕೆ, ಮಾವು, ಕಾಳುಮೆಣಸು, ಶುಂಠಿ ನೈಂಟಿ ನೈನ್ ಪರ್ಸೆಂಟ್ ಮೇಜರ್ ಇದರಲ್ಲಿ ಅಡಿಕೆಗೆ ಮೇಜರ್ ಬೆಳೆ ವಿಮೆಯನ್ನು ಘೋಷಣೆಯನ್ನ ಮಾಡಿದ್ದಾರೆ. ಅರೆ ಘೋಷಣೆ ಆಗಿ ಅಕೌಂಟಿಗೆ ಜಮಾ ಆಗ್ತಿರೋಂತ ಈ ಸಂದರ್ಭದಲ್ಲಿ ಕೆಲವು ಕಡೆಯಿಂದ ಕಂಪ್ಲೇಂಟ್ಸ್ ಬರ್ತಾ ಇದೆ. ಕೆಲವು ಕಡೆಗೆ ಟೋಟಲ್ ಆ ಬೆಳೆ ವಿಮೆಗೆ ಆ ಪ್ರೀಮಿಯಂ ಏನ್ ಕಟ್ಬೇಕಲ್ಲ, ಕಂತು ಪ್ರೀಮಿಯಂ ಕಟ್ಟಬೇಕಲ್ಲ, ಅದು ನಿಮ್ಗೆ ಗೊತ್ತಿದೆ. ಕೇಂದ್ರ ರಾಜ್ಯ ಹನ್ನೆರಡು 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 ಹನ್ನೆರಡುವರೆ ಹನ್ನೆರಡುವರೆ ಪ್ಲಸ್ ರೈತ ಐದು ಪರ್ಸೆಂಟ್ ಕಟ್ತಾನೆ. ಕಟ್ಟಿದಂತ ಕಂತಿನ ಹಣ, ರೈತ ಕಟ್ಟಿದಂತ ಕಂತಿನ ಹಣನೂ ಕೂಡ ನನಗೆ ಬಂದಿಲ್ಲ ಅಂಥೇಳಿ ವಿಶೇಷವಾಗಿ ನಮ್ಮ ಸಾಗರದ
ನಿಟ್ಟೂರು, ಅರಳಗೋಡು, ಚನ್ನಗೊಂಡಪ್ಪ,
ನಿಟ್ಟೂರು, ತೀರ್ಥಹಳ್ಳಿ ಅನೇಕ ತಾಲೂಕುಗಳಲ್ಲಿ ಆಗಿದೆ ಸರ್.
ಹೊಸನಗರ.
ಹೊಸನಗರ ತಾಲೂಕಲ್ಲೂ ಕೂಡ ಆಗಿದೆ, ಫೋನ್ಗಳು ಬರ್ತಾ ಇದೆ. ಸೊ ಆ ದೃಷ್ಟಿಯಿಂದ ಈಗ ತಾನೇ I B ಒಳಗೆ ಸುಮಾರು ಒಂದು ಇಪ್ಪತ್ತು ಸೊಸೈಟಿಯ ಅಧ್ಯಕ್ಷರು ಯಾರೇ ಕಂಪ್ಲೇಂಟ್ ಬಂದ್ರಪ್ಪ ಅಂತೇಳಿ ನಾನು ಪಾರ್ಲಿಮೆಂಟ್ ಸೆಷನ್ ಮಧ್ಯಾಹ್ನ ಮೂರು ಗಂಟೆ ಫ್ಲೈಟ್ಗೆ ಹೊರಟೆ. ನಾನು ನಮ್ಮ ರೈತ ನಾಯಕರಂತ ಹಕ್ರೆ ಅವರಿದ್ರು, ನಮ್ಮ ಪಕ್ಷದ ಅಧ್ಯಕ್ಷ ಅಂತ ಜಗದೀಶ್ ಇದ್ರು, ನಮ್ಮ ಮೇಘರಾಜ್ ಇದ್ರು, ಮ್ಯಾಮ್ಕೋಸ್ ಅಧ್ಯಕ್ಷರಿದ್ರು, ಎಲ್ಲರೂ ಕೂಡ ನಮ್ಮ ತೀರ್ಥಹಳ್ಳಿ ಅಧ್ಯಕ್ಷರಿದ್ರು.
ಎಲ್ಲರೂ ಕೂಡ ಸೊಸೈಟಿ ಇವ್ರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿದಾಗ ಅನೇಕ ವಿಚಾರಗಳು ಹೊರಗಡೆ ಬಂತು. ಆ ಮೀಟಿಂಗ್ಗೆ ಎ ಡಿ ಸಿ ಬಂದಿದ್ರು, ಆ ಮೀಟಿಂಗಿಗೆ ಆ ಮಳೆ ಮಾಪನ ಕೇಂದ್ರದ ಅಧಿಕಾರಿಗಳು ಬಂದಿದ್ರು, ಆ ಮೀಟಿಂಗಿಗೆ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಬಂದಿದ್ರು. ಒಟ್ಟು ಚರ್ಚೆ ಆಗಿದ್ದೇನು ಅಂದ್ರೆ, ಇಲ್ಲಿ ಮೇಲ್ನೋಟ ನಮಗೆ ಕಾಣ್ತಾ ಇರೋದು ಎಲ್ಲೋ ಒಂದ್ ಕಡೆ ನಮ್ಗೆ ಇನ್ನೂ ಒಂದ್ ನೂರು ಕೋಟಿ ಬರ್ಬೇಕಾಗಿದೆ. ನಮ್ಮ ಶಿವಮೊಗ್ಗ ಕ್ಷೇತ್ರಕ್ಕೆ ನಮಗೆ ಇನ್ನೂ ಕೂಡ ನೂರು ಕೋಟಿಗಿಂತ ಹೆಚ್ಚು ಬರಬೇಕಾಗಿದೆ. ಎಲ್ಲೋ ಒಂದ್ ಕಡೆಗೆ ಅನ್ಯಾಯ ಆಗಿದೆ, ಯಾವುದೇ ಪ್ಯಾರಾಮೀಟರ್ ಇಲ್ಲ. ಮೂರು ವರ್ಷಕ್ಕೊಂದ್ಸತಿ ಮೂರು ವರ್ಷಕ್ಕೊಮ್ಮೆ ಒಮ್ಮೆ ಒಂದು ಟರ್ಮ್ ಶೀಟ್ ಅಂತ ರೆಡಿ ಮಾಡ್ತಾರೆ. ಮೂರು ವರ್ಷಕ್ಕೊಮ್ಮೆ ಟರ್ಮ್ ಶೀಟ್ ಅಂತ ಮಾಡ್ತಾರೆ. ಸೊ ಅದ್ರ ಪ್ರಕಾರ ಟರ್ಮ್ ಶೀಟ್ ಅಲ್ಲಿ ಮೂರು ಸೆಂಟಿಮೀಟರ್ ಮಳೆ ಸತತ ಎಂಟು ದಿನ ಇರಬೇಕು ಅಂತೇಳಿ ಆ ಒಂದು ಟರ್ಮ್ ಶೀಟ್ ಅಲ್ಲಿ ಇದೆ ಸರ್. ಅದೇ ಟರ್ಮ್ ಶೀಟ್ ಅಲ್ಲಿ ಮೂರು ವರ್ಷಕ್ಕೊಂದ್ಸತಿ ಟರ್ಮ್ ಶೀಟ್ ಅಧಿಕಾರಿಗಳು ಡಿ ಸಿ ಇವರೆಲ್ಲರೂ ಕೂಡ ಕೂತ್ಕೊಂಡು ಮಾಡುವಂತ ಟರ್ಮ್ ಶೀಟ್ಸ್ ಅಧಿಕಾರಿಗಳು ಕೂತ್ಕೊಂಡು ಮಾಡ್ತಾರೆ. ಮೂರು ವರ್ಷದ ಟರ್ಮ್ ಶೀಟ್ ಅಲ್ಲಿ ಮೂರು ಸೆಂಟಿಮೀಟರ್ ಮಳೆ ಸತತ ಎಂಟು ದಿನ ಇರ್ಬೇಕು ಅಂತ ಇದೆ. ಅದ್ರ ಹಿಂದಿನ ಟರ್ಮ್ ಶೀಟ್ ಅಲ್ಲಿ ಅಂದ್ರೆ ಅದರಿಂದ ಹಿಂದಿನ ಮೂರು ವರ್ಷದಲ್ಲಿ ಅವತ್ತಿದ್ದೇನು ಅಂದ್ರೆ ಸತತ ಐದ್ ದಿನ ಅಂತ ಇತ್ತು. ಐದ್ ದಿನ ಇರೋದು ಎಂಟು ದಿನ ಯಾಕೆ ಮಾಡಿದ್ರಿ? ಟರ್ಮ್ ಶೀಟ್ ಅಲ್ಲಿ ಹಿಂದಿನ ಹಿಂದಿನ ಮೂರು ವರ್ಷದಲ್ಲಿ ಮೂರ್ ಮೂರ್ ಸೆಂಟಿಮೀಟರ್ ಮಳೆ ಸತತ ಸತತ ಐದ್ ದಿನ ಅಂತ ಇದ್ದಿದ್ದನ್ನ ಎಂಟು ದಿನ ಅಂತ ಯಾಕೆ ಮಾಡಿದ್ರಿ? ಇದು ಒಂದು ಸರ್. ಎರಡನೇದು, ಮೂವತ್ತೆರಡು ಮಿಲಿಮೀಟರ್ ಒಂದು ದಿನ ಅಥವಾ ನಾಲ್ಕು ದಿನಗಳಲ್ಲಿ ಮೂವತ್ತೆರಡು ಮಿಲಿಮೀಟರ್ ಒಂದು ದಿನ ಅಥವಾ ನಾಲ್ಕು ದಿನದಲ್ಲಾದ್ರೂ ಕೂಡ ಅವರಿಗೆ ಪರಿಹಾರ ಕೊಡ್ಬೇಕು ಅಂತ ಇತ್ತು. ಈಗ ಅದು ಅದರಲ್ಲೂ ಕೂಡ ಬದಲಾವಣೆಯನ್ನ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಉದಾಹರಣೆಗೆ ಮಳೆ ಮಾಪನ ಕೇಂದ್ರ ನನಗೆ ಗೊತ್ತಿರೋ ಪ್ರಕಾರ ಒಂದು ನೂರು ಹಾಳಾಗಿದೆ ಸರ್. ನೂರ ಚಿಲ್ಲರೆ ನಮ್ಮ ಶಿವಮೊಗ್ಗ ಕ್ಷೇತ್ರದಲ್ಲಿ ಮಳೆ ಮಾಪನ ಕೇಂದ್ರ ನಮ್ಮ ಜ್ಞಾನೇಂದ್ರ ಅವರು ಕೆ ಡಿ ಬಿ ಅಲ್ಲೂ ಕೂಡ ಕೆ ಡಿ ಬಿ ಮೀಟಿಂಗ್ ಅಲ್ಲೂ ಕೂಡ ಪ್ರಸ್ತಾಪನೆ ಮಾಡಿದ್ರು. ಕೆಲವು ಕಡೆ ಏನಾಗಿದೆ ಮಳೆ ಮಾಪನ ಕೇಂದ್ರ ಅದು ತುಕ್ಕಿಡಿಬಾರ್ದು ಅಂತ ಹೇಳಿ ಮೇಲ್ ಶೀಟ್ ಅನ್ನು ಕೂಡ ಹಾಕಿಟ್ಟಿದ್ದಾರೆ. ಸೊ ಇದಕ್ಕೆ ಏನ್ ಮಾಡಿದಿರಿ ಅಂತ ಕೇಳಿದಾಗ, ಯಾವ ಮಳೆ ಮಾಪನ ಕೇಂದ್ರ ಹಾಳಾಗಿದೆ, ಯಾವ ಪಂಚಾಯತಿ ಕೇಂದ್ರ ಹಾಳಾಗಿದೆ, ಅಕ್ಕಪಕ್ಕದ ಪಂಚಾಯತಿ ನಾವು ತಗೊಂತೀವಿ ಅಂತ ಹೇಳ್ತಾರೆ. ಒಂದು ಅಕ್ಕಪಕ್ಕದ ಪಂಚಾಯತಿ ಅಂದ್ರೆ ಯಾವ್ದು? ಈ ಒಂದ್ ಪಂಚಾಯತಿಗೆ ಸುತ್ತಮುತ್ತ ಒಂದ್ ಮೂರ್ ನಾಲ್ಕು ಪಂಚಾಯತಿ ಇರುತ್ತೆ, ಅದ್ರಲ್ಲಿ ಯಾವ್ದು ಕಮ್ಮಿ ಮಳೆ ಆಗಿರುತ್ತೆ ಅದನ್ನ ಇವ್ರು ತಗೊಂಡಿದ್ದಾರೆ. ಅಂದ್ರೆ ಇವ್ರ ಕಂಪ್ನಿಗೆ ಯಾವ್ದು ಅನುಕೂಲ ಆಗುವಂತ ಪೂರಕ ಅಂಶಗಳಿದಾವೆ, ಅದು ಮತ್ತೆ ಆ ಸರೌಂಡಿಂಗ್ ಇರುವಂತ ಈ ಒಂದು ಆಸ್ತಿಯನ್ನು ಒಂದು ಚೆಕ್ ಬಂದಿ ಅಂತ ಇರುತ್ತೆ, ನಾಲ್ಕು ದಿಕ್ಕಿರುತ್ತೆ. ಹಂಗೆ ಒಂದು ಪಂಚಾಯತಿಗೂ ಕೂಡ ಚೆಕ್ ಬಂದಿ ನಾಲ್ಕು ಗ್ರಾಮ ಪಂಚಾಯತಿ ಸುತ್ತ ಬರುತ್ತೆ. ಯಾವ್ದಾದ್ರು ಒಂದು ಹೈಯೆಸ್ಟ್ ಮಳೆ ಆಗಿದ್ದ ಕೇಂದ್ರ ತಗೊಂಡ್ಬೇಕಲ್ಲ, ಅದು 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 ತಗೊಂತಾ ಇಲ್ಲ. ಆ ತರ ಮಳೆ ಮಾಪನ ಕೇಂದ್ರ ನಿಮ್ಗೆ ಹಾಳಾಗಿದ್ದು ಪಕ್ಕದ್ದು ಮಾಪನ ಕೇಂದ್ರದ್ದು ಅಂಕಿಅಂಶವನ್ನು ನೀವು ತೆಗೆದುಕೊಳ್ತೀರಿ ಅಂದ್ಮೇಲೆ, ಹಾಗಾದ್ರೆ ಪಕ್ಕದ ಪಂಚಾಯತಿಯಲ್ಲಿ ಯಾರಿಗೋ ನೂರಕ್ಕೆ ಎಂಬತ್ತು ರೂಪಾಯಿ ಕೊಟ್ಟಿದ್ದೀರಿ, ಇಲ್ಲಿ ಇಪ್ಪತ್ತು ರೂಪಾಯಿ ಕೊಟ್ಟಿದ್ದೀರಿ, ಅದನ್ನು ಕೂಡ ನೀವು ಕನ್ಸಿಡರ್ ಮಾಡ್ಬೇಕಲ್ಲ ಹಾಗಿದ್ರೆ. ಹಾಗಾಗಿ ಯಾವುದೇ ಒಂದು ಮಾಪನ ಇಲ್ಲ ಇದಕ್ಕೆ. ಇವರ ಈ ಒಂದು ಇನ್ಶೂರೆನ್ಸ್ ಇವ್ರದ್ದು ಏನಿದೆ, ಇವರಿಗೆ ಕಂಪ್ನಿಗೆ ಅನುಕೂಲ ಆಗೋ ರೀತಿ ಅಂತ ರೀತಿಯಲ್ಲಿ ಬದಲಾವಣೆಗಳನ್ನ ಆ ಸಂದರ್ಭದಲ್ಲಿ ಮಾಡ್ಕೊಂಡೋ ರೀತಿಯಲ್ಲಿ ನಮಗೆಲ್ಲರೂ ಕೂಡ ಕಾಣ್ತಾ ಇದೆ. ಹಾಗಾಗಿ ನಮ್ಮ ಪಕ್ಷದಿಂದ ಮತ್ತೊಮ್ಮೆ ನಾವು ಒತ್ತಾಯ ಮಾಡ್ತಾ ಇದೀವಿ, ಯಾವುದೇ ಕಾರಣಕ್ಕೂ ಕೂಡ ರೈತರು ಇದನ್ನ ಹೋಮ್ವರ್ಕ್ ಮಾಡ್ಕೊಳ್ಳಿ. ನಾವಂತೂ ಹೋಮ್ವರ್ಕ್ ಮಾಡಿದೀವಿ. ಈ ವಿಚಾರ ಪಾರ್ಲಿಮೆಂಟ್ ಅಲ್ಲೂ ಕೂಡ ನಾವು ತಗೊಂತೀನಿ. ನಾನು ಇದನ್ನ ನಮಗೆ ಒಂದ್ ನೂರ್ ನೂರೈವತ್ತು ಕೋಟಿ ಇನ್ನೂ ಕೂಡ ನಮ್ಮ ಶಿವಮೊಗ್ಗ ಕ್ಷೇತ್ರಕ್ಕೆ ಬರ್ಬೇಕಾಗಿದೆ. ಆ ದಿಕ್ಕಲ್ಲಿ ನಮ್ಮ ಮ್ಯಾಮ್ಕೋಸಿನ ಅಧ್ಯಕ್ಷರು ಹೋಮ್ವರ್ಕ್ ಮಾಡ್ತಾರೆ, ನಮ್ಮ ಪಕ್ಷನೂ ಗಮನ ಕೊಡುತ್ತೆ, ನಮ್ಮ ರೈತ ಮುಖಂಡರುಗಳು ಗಮನಿಸ್ತಾರೆ, ನಾಳೆಯಿಂದ ಅದು ಗಮನಿಸ್ತಾರೆ. ನಾವು ಇನ್ನೊಂದು ವಾರ ಗಡುವು ಕೊಡ್ತೀವಿ. ನಮ್ಮ ಗೌರವಾನ್ವಿತ ಜಿಲ್ಲಾಧಿಕಾರಿಗಳಿಗೆ ಒತ್ತಾಯ ಮಾಡ್ತೀನಿ, ತಾಲೂಕು ವೈಸ್ ಕಮಿಟಿಗಳನ್ನ ಮಾಡಿ, ಎಲ್ಲೆಲ್ಲಿ ಈ ತರ ಹಾಳಾದಂತ ಮಳೆ ಆ ಇದೇನು ಮಾಪನ ಇದೆ, ಅದ್ರಲ್ಲಿ ಏನೇನು ಹೋಮ್ವರ್ಕ್ ಮಾಡಿದಿರಿ, ನಮಗೆ ಆ ಹೈಯೆಸ್ಟ್ ನಮಗೆ ಇನ್ನೂ ಕೂಡ ಕೊಡೋದು ಬಾಕಿ ಇದೆ. ಈ ರೀತಿ ಕುಲ್ಲ ಕುಲ್ಲ ಕಾಣ್ತಾ ಇದೆ. ರೈತರ ನ್ಯಾಯ ಸಿಗಲ್ಲ, ರೈತರಿಗೆ ಕಟ್ಟದಂತ ಪ್ರೀಮಿಯಮ್ ಕೂಡ ಬಂದಿಲ್ಲ. ಬರೀ ಐನೂರು ಆರ್ನೂರು ಒಂಥರ ಅವಮಾನ ಮಾಡೋ ಕೆಲಸನೂ ಕೂಡ ಮಾಡಿದೆ. ಮತ್ತೆ ಈ ವರ್ಷ ಈ ತಪ್ಪಿ ಸರಿ ಮಾಡ್ಕೊಳ್ಳಿ ಅಂದ್ರೆ, ಈಗ ಆಲ್ರೆಡಿ ಈ ವರ್ಷ ಸ್ಟ್ಯಾಟಿಸ್ಟಿಕ್ಸ್ ಈಗ ಆಲ್ರೆಡಿ ಕಲೆಕ್ಟ್ ಮಾಡಿ ಮುಂದಿನ ವರ್ಷಕ್ಕೆ ಅನೌನ್ಸ್ ಮಾಡ್ತಾರೆ, ಅಲ್ಲೂ ಅನ್ಯಾಯ ಆಗುತ್ತೆ. ಎರಡು ವರ್ಷಕ್ಕೆ ಮಳೆ ಮುಗ್ದಿದೆ, ಆಲ್ರೆಡಿ ಅಲ್ಲೂ ಕೂಡ ಮುಂದೆ ಮುಂದಿನ ವರ್ಷಕ್ಕೆ ಬರುವಂತದ್ದು ಬೆಳೆ ವಿಮೆ ಇದೆ. ಈ ರೀತಿ ಸ್ಪಷ್ಟವಾಗಿ ರೈತರಿಗೆ ಎಲ್ಲೋ ಒಂದ್ ಕಡೆಗೆ ಅನ್ಯಾಯ ಆಗ್ತಿದೆ ನಂಗೆ ಕಾಣ್ತಾ ಇದೆ. ಇದು ಕೈ ತಪ್ಪಾಗಿದ್ಯೋ ಅಥವಾ ನಿಮ್ಮ ಮಾನದಂಡನೆ ಈ ತರ ಇದೆಯೋ ನಂಗೆ ಗೊತ್ತಿಲ್ಲ. ಇದನ್ನ ಸರಿ ಮಾಡಿ. ಯಾವ್ದು Oriental insurance company insurance company final ಮಾಡಿದ್ರು ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರ ಫೈನಲ್ ಮಾಡುತ್ತೆ. ಸರ್ಕಾರಕ್ಕೆ ವಿನಂತಿ ಮಾಡ್ಕೊಂತೀನಿ, ರೈತರಿಗೆ ಇದ್ರಲ್ಲೆಲ್ಲೋ ಒಂದ್ ಕಡೆ ಅನ್ಯಾಯ ಆಗ್ತಿರೋದು ಸ್ಪಷ್ಟವಾಗಿ ಕಾಣ್ತಾ ಇದೆ, ಇದನ್ನ ಸರಿ ಮಾಡ್ಕೊಡ್ಬೇಕು ಅಂತೇಳಿ ನಾನು ಜಿಲ್ಲಾ ಆಡಳಿತಕ್ಕೆ, ಸರ್ಕಾರದ ಆ, ಕೃಷಿ ಇಲಾಖೆಯ ಕಾರ್ಯದರ್ಶಿಗಳಿಗೆ, ತೋಟಗಾರಿಕೆ ಇಲಾಖೆ ಹಾರ್ಟಿಕಲ್ಚರ್ ಕ್ರಾಪಿನ ಕಾರ್ಯದರ್ಶಿಗಳಿಗೆ ಎಲ್ಲರೂ ಕೂಡ ನಾನು ಪಕ್ಷದ ಪರವಾಗಿ ನಾನು ಮನವಿಯನ್ನ ಮಾಡ್ಕೊಂತೀನಿ.